ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ಯೋಗೇಶ್ ಕ್ಯಾಬ್ ಡ್ರೈವರ್. ಇವತ್ತಿನ ವಿಷಯ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು. ಇತ್ತೀಚೆಗೆ ಗೌರ್ಮೆಂಟಿಂದ ನಾವು ಹಾಕಿಸ್ತಿದ್ದ ಎಕ್ಸ್ಟ್ರಾ LED ಬಲ್ಬ್ಸ್ನ ಎಲ್ಲ ಬ್ಯಾನ್ ಮಾಡಿದ್ದಾರೆ. ಎಕ್ಸ್ಟ್ರಾ ಅಂತ ನಾವು ಫಾಗ್ ಲ್ಯಾಂಪ್ನ LED ಹಾಕಿಸ್ತಿದ್ವಿ. ಯಾಕಂದರೆ ಈ ನಮ್ಮ ಈ ಹೆಡ್ಲೈಟಿಂದ ಏನು ಸರಿಯಾಗಿ ರೋಡ್ ಕಾಣಲ್ಲ ನೈಟ್ ಹೊತ್ತು. ಇತ್ತೀಚೆಗೆ ಬರ್ತಿರೋ ಎಲ್ಲ ಗಾಡಿಗಳಲ್ಲಿ, ಎಲ್ಲ ಟಾಪ್ ಎಂಡ್ ಗಾಡಿಗಳೆಲ್ಲ LED ಲೈಟೇ ಇರೋದು. ಅಂದರೆ ನಮ್ಮ ಈ ಹಾಲೋಜನ್ ಬಲ್ಬು ಏನು ಕೆಲಸ ಮಾಡಲ್ಲ ನಾವು ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ. ಗೌರ್ಮೆಂಟಿಂದ ರೂಲ್ಸ್ ಬರೋದೇ ಹಾಗೆ, ಈ ಶ್ರೀಮಂತರ ಗಾಡಿಗಳಿಗೆ ಒಂದು ಈ ರೀತಿ, ನಮ್ಮಂಥವ್ರಿಗೆ ಒಂದು ರೀತಿ. ಯಾಕಂದರೆ ಈಗ ಇತ್ತೀಚೆಗೆ ಬರ್ತಿರೋ ಎಲ್ಲ ಟಾಪ್ ಎಂಡ್ ವೇರಿಯಂಟ್ ಕಾರ್ಗಳಲ್ಲೂ LED ಲೈಟೇ ಇರೋದು. ಆದರೆ ನಾವು ಈ ಲೈಟು ನಮಗೆ ಸರಿಯಾಗಿ ಬೆಳಕು ಕಾಣಲ್ಲ ಅಂತ LED light ಹಾಕ್ಸ್ಕೊಂಡ್ರೆ ಅದಕ್ಕೆ ಫೈನ್ ಹಾಕ್ತಾ ಇದ್ದಾರೆ. ನಮ್ಮ ಗಾಡಿಗಳ ಈ ಹಾಲೋಜನ್ ಹೆಡ್ಲೈಟಿಂದ ಮುಂದೆ ಆಪೋಸಿಟ್ ಏನಾದ್ರು LED light ಇರೋ ಗಾಡಿ ಏನಾದ್ರು ಬಂತಂದರೆ ನಮಗೆ ರೋಡೇ ಕಾಣಲ್ಲ. ನಾವೇನು UPGRADE ಆಗೋದಿದ್ರು ಈ ಹಾಲೋಜನ್ ಬಲ್ಬಲ್ಲೇ UPGRADE ಆಗಬೇಕು. ಅದಕ್ಕೆ ನಮ್ಗೆ ಒಂದು ಸೊಲ್ಯೂಷನ್ ಇರೋದಂದರೆ ಇದೆ ಈ Philips relay wiring kit. ನಮ್ಮ ಈ ರೀತಿ ಎಲ್ಲ ಗಾಡಿಗಳಲ್ಲೂ ಸಾಮಾನ್ಯವಾಗಿ ಹಾಲೋಜನ್ ಬಲ್ಬ್ನ ಕೊಟ್ಟಿರ್ತಾರೆ ಈ ರೀತಿ ಇರೋ ಹೆಡ್ಲೈಟಲ್ಲಿ. ಅದಕ್ಕೆ ನಾವು ಈ Philips ರಿಲೇ ವೈರಿಂಗ್ ಕಿಟ್ನ ಹಾಕೋಬೇಕಾಗುತ್ತೆ. ಸಾಮಾನ್ಯವಾಗಿ ನಮ್ಮ ಈ ಕಾರ್ಗಳಲ್ಲಿ 60x90 power ಇರೋ ಬಲ್ಬ್ನ ಕೊಟ್ಟಿರ್ತಾರೆ. ಅದ್ರ ಬದಲಾಗಿ ನಾವು ಈ ವೈರಿಂಗ್ ಕಿಟ್ ಹಾಕ್ಕೊಂಡು Philips ಆದ 90x100 ಬಲ್ಬ್ನ ಹಾಕ್ಕೋಬೇಕು. ಈ ವೈರಿಂಗ್ ಕಿಟ್ಟು ಮತ್ತು ಈ ಬಲ್ಬ್ನ ಹಾಕ್ಕೊಂಡ್ರೆ ನಮ್ಮ ಗಾಡೀಲಿರೋ ಬೆಳಕಿಗಿಂತ ಒಂದು 40% ಬೆಳಕು ಜಾಸ್ತಿ ಆಗುತ್ತೆ. ಆದರೆ LED ಲೈಟ್ಗೂ ಇದಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಮುಂಚಿನ ಹೆಡ್ಲೈಟ್ ಬೆಳಕಿಗಿಂತ ಒಂದು 40% ಬೆಳಕಂತೂ ಜಾಸ್ತಿ ಆಗೇ ಆಗುತ್ತೆ. ಯಾಕಂದರೆ ನಾವು LED light ಹಾಕೋಕ್ಕಾಗಲ್ಲ, ಏನಿದ್ರು ಇದರಲ್ಲೇ ನಾವು UPGRADE ಆಗಬೇಕು. ಅದಕ್ಕೆ ಇದೊಂದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ತೀನಿ. ಈಗ ಈ ವೈರಿಂಗ್ ಕಿಟ್ನ ನನ್ನ ಗಾಡಿಗೆ ನಾನು ಫಿಟ್ ಮಾಡಿ ಆಮೇಲೆ ಇದರ ರಿಸಲ್ಟ್ನ ತೋರಿಸ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಇದು Philips ಕಂಪ್ನಿದೆ ರಿಲೇ ವೈರಿಂಗ್ ಕಿಟ್. ಇದನ್ನ ಓಪನ್ ಮಾಡೋಣ. ಈ ರೀತಿ ವೈರಿಂಗ್ ಕಿಟ್ ಇರುತ್ತೆ. ಇದು ರಿಲೇ ಮತ್ತು ಫ್ಯೂಸ್, ಎರಡು ಬಲ್ಬ್ ಹಾಕೋದಕ್ಕೆ. ಇದು ಲೆಫ್ಟ್ ಸೈಡ್, ಇದು ರೈಟ್ ಸೈಡ್. 50x100 ಬಲ್ಬ್ಗಳನ್ನ Philips ಕಂಪ್ನಿದ ತಗೋಬೇಕು. ಯಾಕಂದರೆ Philips ಕಂಪ್ನಿದು ಪವರ್ ಚೆನ್ನಾಗಿದೆ. ಮೊದಲು ವೈರಿಂಗ್ ಕಿಟ್ನ ನನ್ನ ಗಾಡಿಗೆ ಇನ್ಸ್ಟಾಲ್ ಮಾಡೋಣ. ಈ ರೀತಿಯಾಗಿ ಬರುತ್ತೆ. ಇದನ್ನ ನಾವೇ ಹಾಕ್ಕೋಬೋದು. ಅಷ್ಟು ಗೊತ್ತಾಗಲಿಲ್ಲ ಅಂದರೆ ಯಾರಾದರೂ ಎಲೆಕ್ಟ್ರಿಷಿಯನ್ ಹತ್ರ ಹಾಕ್ಸ್ಕೊಳ್ಳೋದು ಬೆಟರ್. ಬಲ್ಬ್ ಹಾಕೋದಕ್ಕೆ, ಇದು ಲೆಫ್ಟ್ ಸೈಡ್ ಬಲ್ಬ್ ಹಾಕೋದಕ್ಕೆ. ಕನೆಕ್ಷನ್ ಕೊಡೋದು ತುಂಬ ಸಿಂಪಲ್ಲೇ.
ಇದು ರೈಟ್ ಸೈಡ್ ಬಲ್ಬ್ ಆಗೋದಕ್ಕೆ, ಮತ್ತು ಇದು ಅರ್ಥಿಂಗ್ ವೈರ್, ಇದು ಲೆಫ್ಟ್, ಇದು ರೈಟ್ ಸೈಡಿಂದ ಆಯಿತು. ಈಗ ವೈರ್ನ ಹಿಂಗಿಟ್ಟು ಈ ಸೈಡ್ ಬಂದರೆ ಇದು ಕಟ್ಔಟ್ ಮತ್ತು ಇದು ಪೀಸ್ಗಳು, ಮತ್ತು ಏನು ಪ್ರಾಬ್ಲಮ್ ಆಗಬಾರ್ದಂತ ಹೋದರೆ ಪೀಸ್ಗಳು ಹೋಗ್ತವೆ, ಮತ್ತು ಎಲೆಕ್ಟ್ರಿಕಲ್ ಪ್ರಾಬ್ಲಮ್ ಆಗಲಿ ಏನು ಆಗಲ್ಲ. ಇದು ಪ್ಯೂಸ್ದು ಕಟ್ಔಟ್ ಆಯಿತು. ಇದು ಮತ್ತು ಅರ್ಥಿಂಗ್ ಕೇಬಲ್. ಇದು ನಾವು ಇಲ್ಲಿ ಬಲ್ಬ್ ಹಾಕೋದಕ್ಕೆ. ಈಗ ಈ ಹೆಡ್ಲೈಟ್ ಬಲ್ಬ್ನ ಹೇಗೆ ಹಾಕೋದಂತ ನೋಡ್ಕೊಳ್ಳಿ. ಇಲ್ಲಿ ಈ ಹೆಡ್ಲೈಟ್ ಹಿಂದ್ಗಡೆ ಒಂದು ರಬ್ಬರ್ ಕ್ಯಾಪ್ ಇರುತ್ತೆ. ಈ ರಬ್ಬರ್ ಕ್ಯಾಪ್ನ ತೆಗಿಬೇಕು. ತೆಗೆದ್ಮೇಲೆ ಇಲ್ಲೊಂದು ಕ್ಲಿಪ್ ಇರುತ್ತೆ. ಈ ಕ್ಲಿಪ್ನ ತೆಗೆದ್ರೆ ಬಲ್ಬ್ ಹೊರಗೆ ಬರುತ್ತೆ. ಬಲ್ಬ್ ಹೊರಗೆ ಬರುತ್ತೆ. ಅವಾಗ ಈ Philips ಬಲ್ಬ್ನ ವಾಪಸ್ ಇಲ್ಲಿಗೆ ಹಾಕಬೇಕು. ಕರೆಕ್ಟಾಗಿ ಕುಂದ್ರಿಸಿ ಮತ್ತೆ ವಾಪಸ್ ಈ ಕ್ಲಿಪ್ನ ಹಾಕೋದು. ಈ ಕ್ಲಿಪ್ ಹಾಕಿ ಈ ರಬ್ಬರ್ ಕ್ಯಾಪ್ನ ಹಾಕ್ಬಿಡೋದು. ಇದು ಬಲ್ಬ್ ಹಾಕೋದಾಯ್ತು. ಇವಾಗ ಈ ಬಲ್ಬ್ಗೆ ಕಟ್ಔಟ್ ಕಲೆಕ್ಷನ್ ಕೊಡೋದು. ಇನ್ನೊಂದು ಸರಿ ತೋರಿಸ್ತೀನಿ. ಇದು ಮೇನ್ ಗಾಡಿ ಹೆಡ್ಲೈಟ್ಗೆ ಕಲೆಕ್ಷನ್ ಇರೋದು. ಇದನ್ನ ತೆಗಿಬೇಕು. ಇದನ್ನು ಈ ಪಾರ್ಟ್ನ ಈ ವೈರಿಂಗ್ ಕಿಟ್ಟಲ್ಲಿರೋ ಇದಕ್ಕೆ ಪ್ಲಗ್ ಮಾಡಬೇಕು. ಆಯಿತು, ಇದಿಷ್ಟೇ. ಮತ್ತು ನೆಕ್ಸ್ಟ್ ಇದನ್ನು ಬಲ್ಬ್ಗೆ ಹಾಕೋದು. ಬಲ್ಬ್ಗೆ ಹಾಕೋದಾಯ್ತು. ಇವಾಗ ಇದು ಇದೆಯಲ್ವಾ, ಇದು ಅರ್ಥಿಂಗ್ ವೈರ್. ಈ ಅರ್ಥಿಂಗ್ ವೈರ್ನ ಇಲ್ಲಿ ಕೊಡೋಣ. Earthing wire left side connection ಆಯಿತು. ಇವಾಗ ರೈಟ್ ಸೈಡ್ ಹಾಕೋಣ. ಇದು ಈ ಸೈಡ್ ವೈರಿಂಗ್ ಕಿಟ್ ಆಯಿತು. ಇದು ಅರ್ಥಿಂಗ್ ಕೊಡೋದಕ್ಕೆ, ಇದು ಬಲ್ಬ್ ಹಾಕೋದಕ್ಕೆ. ಇವಾಗ ಇಲ್ಲಿ ಹೆಡ್ಲೈಟ್ ಮೇನ್ ವೈರಿಂಗ್ ಕಿಟ್ದು, ಈ ಗಾಡಿ ವೈರಿಂಗ್ ಕಿಟ್ದು ಪ್ಲಗ್ ಇರುತ್ತೆ. ಇದನ್ನ ತೆಗಿಬೇಕು. ಇದನ್ನ ತೆಗೆದು ವೈರಿಂಗ್ ಕಿಟ್ಟಲ್ಲಿರೋ ಪ್ಲಗ್ನ ಹಾಕೋದು. ಇದನ್ನ ಹಾಕದೆ ಇವಾಗ ಈ ಅರ್ಥಿಂಗ್ ವೈರ್ನ ಇಲ್ಲಿ ಕೊಡೋಣ.
ಆಯಿತು, ಎರಡು ಬಲ್ಬ್ ಹಾಕಿ ಅರ್ಥಿಂಗ್ ವೈರ್ ಕೊಟ್ಟಿದ್ದೀನಿ, ಮತ್ತು ಈ ಲೈಟ್ಗೆ ಕಲೆಕ್ಷನ್ ಕೊಟ್ಟಿದ್ದೀನಿ. ಇವಾಗ ಈ ಕಟ್ಔಟ್ ವೈರ್ನ ಬ್ಯಾಟ್ರಿ ಕಲೆಕ್ಷನ್ ಕೊಡೋದು. ಇದು ಈ ರೀತಿ ಆಗಿರುತ್ತೆ ವೈರಿಂಗ್. ಇವಾಗ ಲೆಫ್ಟ್ ಸೈಡು ರೈಟ್ ಸೈಡು ಎರಡು ಕನೆಕ್ಷನ್ ಕೊಟ್ಟಾಯ್ತು. ಒಂದು ವೈರ್ ಉಳ್ಕೊಂಡಿದೆ, ಇದನ್ನ ಬ್ಯಾಟ್ರಿ ಕೊಡೋದು. ಇವಾಗ ಈ ವೈರ್ನ ಬ್ಯಾಟ್ರಿ ಕನೆಕ್ಷನ್ ಕೊಡೋದು. ಇವಾಗ ಈ ವೈರ್ನ ಬ್ಯಾಟ್ರಿಗೆ ಕನೆಕ್ಷನ್ ಕೊಡ್ತಾ ಇದ್ದೀನಿ. ವೈರ್ ಹಾಕ್ಬಿಟ್ಟು ಲೂಸ್ ಬಿಡೋಕ್ಕೆಲ್ಲ ಹೋಗಬೇಡಿ, ಒಂದು ಸ್ವಲ್ಪ ಟೈಟಾಗಿನೇ ಇದು ಮಾಡಿಬಿಡಿ, ಯಾಕಂದರೆ ಲೂಸ್ ಇದ್ದರೆ ಒಂಥರ ಸ್ಪಾರ್ಕ ರೀತಿ ಆಗುತ್ತೆ. ಇವಾಗ ಕಂಪ್ಲೀಟಾಗಿ ಕನೆಕ್ಷನ್ ಎಲ್ಲ ಕೊಟ್ಟಾಯಿತು. ಇಷ್ಟು ಉಳಿದಿರುತ್ತೆ ಅಲ್ವಾ, ಇಷ್ಟು ಉಳಿದಿರೋ ಪಾರ್ಟ್ನ ಈ ರೀತಿ ಸುತ್ತಬಿಟ್ಟು ಒಂದು ಟ್ಯಾಗ್ ಹಾಕಿ ಈ ರೀತಿ ಇಟ್ಬಿಡೋದು. ಇವಾಗ ಇದು ಕನೆಕ್ಷನ್ ಎಲ್ಲ ಆಯಿತು. ಈ ರಿಲೇ ಅಂತ ಇಲ್ಲಿ ಕುತ್ಕೊಳ್ತು ಕಾಣದೇ ಇರೋ ರೀತಿ. ಇದು ಒಂದು ವೈರ್ ಉಳಿಯುತ್ತಲ್ಲ, ಅವಾಗ ಏನು ಮಾಡ್ಬೇಕಂದ್ರೆ ಇಲ್ಲಿರೋ ಕ್ಲಿಪ್ಗಳನ್ನ ತೆಗಿಬೇಕು. ಇದನ್ನ ಒಂದು ಸ್ವಲ್ಪ ಓಪನ್ ಮಾಡೋದು. ಓಪನ್ ಮಾಡಿ ಈ ವೈರ್ನ ಇದ್ರೊಳಗೆ ಹಾಕ್ಬೇಕು. ಇದು ವೈರ್ ಒಳಗಡೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಅದಾದಮೇಲೆ ಕ್ಲಿಪ್ನ ವಾಪಸ್ ಹಾಕ್ಬಿಡೋದು. ಕ್ಲಿಪ್ ವಾಪಸ್ ಹಾಕೋದು. ಇವಾಗ ಈ Philips ರಿಲೇ ವೈರಿಂಗ್ ಕಿಟ್ಟು ಮತ್ತು ಬಲ್ಪ್ ಇನ್ಸ್ಟಾಲೇಷನ್ ಕಂಪ್ಲೀಟ್ ಆಯಿತು. ಇವಾಗ ಆನ್ ಮಾಡಿ ನೋಡೋಣ ಹೆಡ್ಲೈಟ್. ಇದು ಡಿಮ್ಮು, ಇದು ಡಿಪ್ಪು. ಈ ವೈರಿಂಗ್ ಕಿಟ್ ಹಾಕಿದ ಮೇಲೆ ಇದರ ರಿಸಲ್ಟ್ ಇವಾಗಲೇ ಗೊತ್ತಾಗಲ್ಲ. ಇನ್ನೊಂದು ಸ್ವಲ್ಪ ಕತ್ಲು ಆದಮೇಲೆ ನಾನು ಈ ಮೇನ್ ಹೆಡ್ಲೈಟ್ದು ಎಷ್ಟು ಪವರ್ ಬರ್ತಿತ್ತು, ಈ ರಿಲೇ ಹಾಕಿದ ಮೇಲೆ ಎಷ್ಟು ಪವರ್ ಜಾಸ್ತಿ ಆಗಿದೆ ಅಂತ ತೋರಿಸ್ತೀನಿ. ಈಗ ರಾತ್ರಿ 8 ಗಂಟೆ ಆಗಿದೆ, ಪೂರ್ತಿ ಕತ್ಲಾಗಿದೆ. ನಾವು ಹಾಕಿರೋ Philips ರಿಲೇ ವೈರಿಂಗ್ ಕಿಟ್ಟು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಈಗ ನೋಡ್ಬೋದು, ಹೆಡ್ಲೈಟ್ನ ಆನ್ ಮಾಡ್ತಾ ಇದ್ದೀನಿ. ಇದು ಡಿಮ್ಮು, ಇದು ಡಿಪ್ಪು, ಇದು ಡಿಮ್ಮು, ಇದು ಡಿಪ್ಪು. ಇತ್ತೀಚೆಗೆ ಬರ್ತಾ ಇರೋ ಎಲ್ಲ ಗಾಡಿಗಳಲ್ಲೂ ಬರೀ LED ಲೈಟ್ಗಳೇ ಇರ್ತವೆ. ಹಾಗಾಗಿ ನಮಗೆ ಒಂದು ಗಾಡಿ ಆಪೋಸಿಟ್ ಏನಾದ್ರು ಬಂತಂದರೆ ನಮಗೆ ರೋಡೇ ಕಾಣಲ್ಲ, ನಾವು ಎಲ್ಲಾದರೂ ಹೋಗಿ ಗುದ್ದು ಬಿಡಬೇಕು, ಆ ರೀತಿ ಆಗ್ಬಿಡುತ್ತೆ. ನಾವು LED light ಹಾಕ್ಬೇಕಂದ್ರೆ ಎಕ್ಸ್ಟ್ರಾ ಫಿಟ್ಟಿಂಗ್ LED light ಹಾಕೋ ಹಾಗಿಲ್ಲ.
ಅದು ಗೌರ್ಮೆಂಟ್ ಬ್ಯಾನ್ ಮಾಡಿದೆ LED ಲೈಟ್ಸ್ನೆಲ್ಲ, ನಾವು ಎಕ್ಸ್ಟ್ರಾ ಹಾಕೋ ಆಗಿಲ್ಲ. ನಮ್ಮ ಗಾಡೀಲಿ ಬರೋ ಹ್ಯಾಲೋಜನ್ ಬಲ್ಬ್ನೇ ನಾವು UPGRADE ಮಾಡಬೇಕಾಗುತ್ತೆ. ಅದಕ್ಕಿದು ಒಂಥರ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಬೆಳಕು ತುಂಬಾ ಜಾಸ್ತಿ ಆಗುತ್ತೆ. ಇದು ರಿಲೇ ಹಾಕಿರೋದಕ್ಕೆ ಬರ್ತಾ ಇರೋ ಬೆಳಕು. ಮುಂಚೆ ಈ ರಿಲೇ ಹಾಕೋದಕ್ಕಿಂತ ಮುಂಚೆ ಯಾವ ರೀತಿ ಬೆಳಕು ಇತ್ತು ಅಂದರೆ, ಇವಾಗ Philips ರಿಲೇ ಕನೆಕ್ಷನ್ನ ತೆಗ್ದಿದ್ದೀನಿ. ಹೆಡ್ಲೈಟ್ ಆನ್ ಮಾಡ್ತಾ ಇದ್ದೀನಿ. ಇದು ಡಿಮ್ಮು, ಇದು ಡಿಪ್ಪು. ಎಷ್ಟು ಕಡಿಮೆ ಅನಿಸುತ್ತೆ ನೋಡಿ ಇದು ಬೆಳಕು. ಇದು ಡಿಪ್ಪು, ಇದು ಡಿಮ್ಮು, ಇದು ಡಿಪ್ಪು, ಇದು ಡಿಮ್ಮು. ಇದು ರಿಲೇ ತೆಗೆದಾಗ ಈ ರೀತಿ ಇಷ್ಟೇ ಇರುತ್ತೆ ಬೆಳಕು. ನಾನು ಇನ್ನೊಂದ್ಸರಿ ಕನೆಕ್ಷನ್ ಕೊಟ್ಟಿದ್ದೀನಿ. ಈಗ ಹೆಡ್ಲೈಟ್ ಆನ್ ಮಾಡ್ತಾ ಇದ್ದೀನಿ. ಇದು ಡಿಮ್ಮು, ಇದು ಡಿಪ್ಪು. ಎಷ್ಟು ಡಿಫ್ರೆನ್ಸ್ ಅನ್ಸುತ್ತೆ ನೋಡಿ ಲೈಟ್ ಬೆಳಕು. ಆ ಕಂಪ್ನಿ ಹೆಡ್ಲೈಟ್ಗಿಂತ ಒಂದು 30ರಿಂದ 40% ಬೆಳಕು ಜಾಸ್ತಿ ಬೀಳುತ್ತೆ ಇದು ನೋಡಿ ಪವರ್. ನೋಡಿ, ಇದು ಡಿಮ್ಮು, ಇದು ಡಿಪ್ಪು. ನಮಗೆ ಇಷ್ಟು ಬೆಳಕಿದ್ರೆ ಯಾವ LED light ಬೇಡ ಅನ್ಸ್ಬಿಡುತ್ತೆ. ಇತ್ತೀಚೆಗೆ ಈ ಮಳೆ ಒಂದು ಸ್ಟಾರ್ಟ್ ಆಗಿಬಿಟ್ಟಿದೆ. ನೈಟ್ ಹೊತ್ತು ಔಟ್ಸೈಡ್ ಹೋದಾಗೆಲ್ಲ ಒಂದು LED light ಹಾಕಿರೋ ಗಾಡಿ ಏನಾರು ಆಪೋಸಿಟ್ ಬಂತು ಅಂದರೆ ನಮಗೆ ರೋಡೇ ಕಾಣಲ್ಲ. ಇದಂತೂ ನಮಗೆ ತುಂಬ ಯೂಸ್ ಆಗುತ್ತೆ. ನಾನು ಮುಂಚೆಯಿಂದನೂ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಕೆಲವು ಕಮೆಂಟ್ಸ್ ಕೂಡ ಬಂದಿತ್ತು, head light upgrade ಮಾಡೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ಗೊತ್ತಿಲ್ಲದೆ ಇರೋರಿಗೆಲ್ಲ ಇದು ಯೂಸ್ ಆಗುತ್ತೆ ಅಂದ್ಕೊಳ್ತೀನಿ. ಇನ್ನು ಇದರ ರೇಟ್ ಬಗ್ಗೆ ಹೇಳೋದಾದ್ರೆ, ಈ Philips relay wiring kit 1100 ರೂಪಾಯಿ ಬೀಳುತ್ತೆ. ಮತ್ತು ಈ Philips 90x100 bulb ಒಂದಕ್ಕೆ 220 ರೂಪಾಯಿ ಬೀಳುತ್ತೆ. 442 ಬಲ್ಬ್ಗೆ ವೈರಿಂಗ್ ಕಿಟ್ಗೆ 1100 ರೂಪಾಯಿ. ಯಾರು ಕೂಡ LED ಲೈಟ್ಸ್ನ ಹಾಕ್ಸೋದಕ್ಕೆ ಹೋಗಬೇಡಿ. ಅದು ಅಲ್ಲದೆ ಕೆಲವೊಬ್ಬರು ಇತ್ತೀಚೆಗೆ ಹಾಕ್ಸ್ತಾ ಇದ್ದಾರೆ. ಇದು ಫಾಗ್ ಲೈಟಲ್ಲಿ, ಒಂದು ಫಾಗ್ ಲೈಟಲ್ಲಿ 4 LED points ಇರುತ್ತೆ. ಅದು ನಮಗೆ ಮುಂದೆ ರೋಡ್ ಏನು ಕಾಣಲ್ಲ, ಅದು ಇನ್ನೊಬ್ಬರಿಗೆ ಡಿಸ್ಟರ್ಬೆನ್ಸ್ ಮಾಡುತ್ತೆ ಅಷ್ಟೇ. ಅದನ್ನ ಹಾಕ್ಸೋದಂದ್ರೆ ತುಂಬಾ ವೇಸ್ಟ್. LED ಲೈಟ್ಸ್ನ ಯಾರು ಹಾಕ್ಸೋದಕ್ಕೆ ಹೋಗಬೇಡಿ, ಅದು ಇಲ್ಲಿಗಲ್ಲು. ಮತ್ತು ಇತ್ತೀಚೆಗೆ ಫೈನ್ ಬೇರೆ ಹಾಕ್ತಾ ಇದ್ದಾರೆ. ಗೌರ್ಮೆಂಟಿಂದನೇ LED ಲೈಟ್ನ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.